ಧ್ವಜಾರೋಹಣ, ವಿವಿಧ ಧಾರ್ಮಿಕ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ನಿಮ್ಮೆಲ್ಲರಿಗೂ ಆಶೀರ್ವಚನವನ್ನು ದಯಪಾಲಿಸಿರುವಂಥ ಪೂಜ್ಯನೀಯರು, ಈ ಭಾಗದ ಧಾರ್ಮಿಕ ಯತಿವರ್ಯರು ಆಗಿರುವಂಥ ಶ್ರೀ ಶ್ರೀ ನ ಸಿದ್ದರಾಮೇಶ್ವರ ಶಿವಾಚಾರ್ಯ ಮಹಾಸ್ವಾಮೀಜಿಯವರಲ್ಲಿ ನಮಿಸಿ, ಅಧ್ಯಕ್ಷತೆಯನ್ನು ವಹಿಸಿರುವಂಥ ಕಮಿಟಿಯ ಅಧ್ಯಕ್ಷರಾದ ಸಿದ್ದಪ್ಪನವರಲ್ಲಿ, ಪ್ರಾಸ್ತಾವಿಕವಾಗಿ ಮಾತನಾಡಿದಂಥ ಜಯದೇವಪ್ಪನವರಲ್ಲಿ, ಉಪಸ್ಥಿತರಿರುವಂಥ ಡಾಕ್ಟರ್ ಮಾಜಿ ಶಾಸಕರಾದಂಥ ಡಿ ವಿ ಗಂಗಪ್ಪನವರು, ಈಗ ತಾನೇ ಮಾತನಾಡಿದಂಥ ಶಾಂತರಾಜ್ ಪಾಟೀಲ್ ಬಲಮುರಿಯವರು, ವೇದಿಕೆ ಮೇಲೆ ಭಾಳಷ್ಟು ಜನ ಗ್ರಾಮದ ಹಿರಿಯರಿದ್ದೀರಿ, ಕೆಳಭಾಗದಲ್ಲಿ ಗ್ರಾಮದ ಎಲ್ಲ ಸದ್ಭಕ್ತರಿದ್ದೀರಿ, ಮಾತೆಯರಿದ್ದೀರಿ, ಮಕ್ಕಳಿದ್ದೀರಿ, ನಿಮ್ಮೆಲ್ಲರಿಗೂ ಶರಣಾರ್ಥಿಗಳನ್ನು ಸಲ್ಲಿಸಿ, ಈ ವರ್ಷ ಆರಂಭದಲ್ಲಿ ಮಳೆ ತುಂಬ ಚೆನ್ನಾಗಿ ಬಂತು, ಹೌದಲ್ಲ? ಕೊನೆಗೆ ಕೊನೆ ಹಿಂಗಾರಿನ ಕೊನೆ ಮಳೆನೂ ಅಷ್ಟೇ ತುಂಬ ಜೋರಾಗಿ ಬಂತು. ಹಾಗೆಯೇ ಕೊನೆಯದಾಗಿ ನಮ್ಮ ಮುರಾರಿ ಅಲ್ಲ, ಬಲಮುರಿಯವರು ಬಲಮುರಿಯವರು ಹಿಂಗಾರಿನ ಮಳೆ ಥರ ತುಂಬ ಜೋರಾಗಿ ಮಾತನಾಡಿ ತುಂಬ ಚೆನ್ನಾಗಿ ಮಾತನಾಡಿದರು. ಅವ್ರು ಹೇಳಿದ್ದು, ನಾವು ಅರ್ಧ ಗಂಟೆಯಲ್ಲಿ ಕಾರ್ಯಕ್ರಮನೇ ಮುಗಿಸ್ಬಿಡ್ತೀವಿ ಸ್ವಾಮೀಜಿ ಅಂತ ಹೇಳಿದ್ರು. ಆಮೇಲೆ ಇಲ್ಲಿ ಬಂದ್ಮೇಲೆ ಗೊತ್ತಾಯಿತು ಅವರ ಅರ್ಧ ಗಂಟೆ ಅಂತೇಳಿ. ಆದರೂ ತುಂಬ ಸಂತೋಷ, ತುಂಬ ಚೆನ್ನಾಗಿ ಮಾತನಾಡಿದರು, ನಿಮ್ಮೆಲ್ಲರನ್ನ ಹಿಡಿದಿಟ್ಕೊಂಡ್ರು. ಕಾರ್ಯಕ್ರಮಗಳಲ್ಲಿ ಅಂಥವರು ಮಾತುಗಳನ್ನು ಕೇಳಬೇಕಾಗಿರುವಂಥದ್ದು ಕೂಡ ನಮ್ಮ ಜವಾಬ್ದಾರಿ. ಅಪರೂಪಕ್ಕೊಬ್ಬರು ಅಪರೂಪಕ್ಕೊಬ್ಬೊಬ್ಬರು ಚಿಂತಕರು ಸಿಗ್ತಾರೆ ನಮ್ಮ ಸಮಾಜದಲ್ಲಿ. ಗ್ರಾಮದಲ್ಲಿ ಅವರೊಂದು ಎರಡು ಮೂರು ಒಳ್ಳೆಯ ಮಾತುಗಳನ್ನು ವ್ಯಕ್ತಪಡಿಸಿದರು. ಕಡದಕಟ್ಟೆ ಗ್ರಾಮದಲ್ಲಿ ಇದು ಒಂದು ಶಾಂತಿಯ ಮತ್ತು ಭಾವೈಕ್ಯತೆಯ ಕೇಂದ್ರ, ಎಲ್ಲರೂ ಸಾಮರಸ್ಯ ಸೌಹಾರ್ದದಿಂದ ಬದುಕ್ತಾರೆ, ಬಾಳ್ತಾರೆ ಅಂತ ಹೇಳಿದರು. ಇಡೀ ಜಗತ್ತಿಗೆ ಬೇಕಾಗಿರುವಂಥದ್ದು ಇವತ್ತು ಇದೇ ಮಾತು, ಸಾಮರಸ್ಯ ಮತ್ತು ಸೌಹಾರ್ದತೆ, ಸಹಬಾಳ್ವೆ. ನಾವೆಲ್ಲರೂ ಕೂಡ ಚಿಂತನೆ ಮಾಡ್ತಾ ಇದ್ದೀವಿ. ನಾವೆಲ್ಲರೂ ಕೂಡ ಹುಟ್ಟಬೇಕಾದ್ರೆ ಒಂದೊಂದು ಜಾತಿ ನಮಗೇನು ಗೊತ್ತಿರಲ್ಲ, ಆದರೂ ಕೂಡ ಹುಟ್ಟುಬಿಟ್ಟಿದ್ದೀವಿ. ಆದರೆ ಸಾಯೋವಷ್ಟೊತ್ತಿಗೆ ಅದೇ ಜಾತಿನಲ್ಲೇ ಸತ್ತರೆ ನಮ್ಮ ಜೀವನ ಸಾರ್ಥಕ ಆಗೋದಿಲ್ಲ. ಪುಟ್ಟಣ್ಣಯ್ಯನವರು ಅಂಥೇಳಿ ರೈತ ಸಂಘದ ಮುಖಂಡರಿದ್ದರು, ನಿಮ್ಮೆಲ್ಲರೂ ಕೂಡ ಭಾಳಷ್ಟು ಚೆನ್ನಾಗಿ ಗೊತ್ತಿದೆ. ಅವರು ವಿಧಾನಸಭೆಯಲ್ಲಿ ಅವ್ರು ಇವತ್ತಿಲ್ಲ, ಅವ್ರ ಮಗ ಇವತ್ತು ಎಮ್ ಎಲ್ ಎ ಇದ್ದಾರೆ, ಪಾಂಡವಪುರದವರು. ಅವರು ವಿಧಾನಸಭೆಯಲ್ಲಿ ಮಾತನಾಡಬೇಕಾದ್ರೆ ಯಾರೋ ಒಬ್ಬರು ಎಮ್ ಎಲ್ ಎ ನಮ್ಮೂರಿನಲ್ಲಿ ಇಂಥ ಜಾತಿಯವರಿಗೆ ಸ್ಮಶಾನಕ್ಕೆ ಜಾಗಿಲ್ಲ, ಈ ಜಾತಿಯವ್ರಿಗೆ ಸ್ಮಶಾನಕ್ಕೆ ಜಾಗಿಲ್ಲ, ನಮಗೆ ಈ ಜಾತಿಯವ್ರಿಗಿಷ್ಟು ಈ ಜಾತಿಯವ್ರಿಗಿಷ್ಟು ಒಂದು ಸ್ಮಶಾನ ಕೊಡ್ರಿ ಅಂತೇಳಿ ಕೇಳಿದರು. ಆವಾಗ ಪುಟ್ಟಣ್ಣಯ್ಯನವರು ಎದ್ದು ನಿಂತ್ಕೊಂಡು, ಏನಪ್ಪ ಸಾಯ್ಬೇಕ, ಹುಟ್ಟಿದ ಮೇಲಂತೂ ಜಾತಿನಲ್ಲಿ ಹುಟ್ಟಿದ್ವಿ, ಇದ್ದಾಗಂತೂ ನಮ್ಮನ್ನು ಒಟ್ಟಿಗೆ ಬದುಕೋದಕ್ಕೆ ಬಿಡಲಿಲ್ಲ, ಕೊನೆಗೆ ಸತ್ತಾಗಲೂ ನಮ್ಮನ್ನು ಒಟ್ಟಿಗೆ ಸಾಯೋದಕ್ಕೆ ಬಿಡಲ್ಲ, ಸೇರ್ಬೇಕಾದ್ರೆ ಸತ್ತ ಮೇಲೇನೂ ಒಂದೊಂದು ಕಡೆಗೆ ಹಾಕಿ ನಮ್ಮನ್ನು ಬೇರೆ ಬೇರೆ ಮಾಡ್ತಿರಲ್ಲ ಅಂತ ಹೇಳಿದ್ರು. ಬಹುತೇಕ ಈ ಮಾತು ಬಹಳ ಈ ಸಂದರ್ಭಕ್ಕೆ ನಮ್ಮ ಉಪನ್ಯಾಸಕರು ಹೇಳಿದಾಗೆ ಈ ಊರಿಗೆ ಅದು ತುಂಬ ನೆನಪನ್ನು ಆಗೋದಕ್ಕೆ ತುಂಬ ಯಾಕೆ ಅದು ನೆನಪಾಯಿತು ಅಂತ ಹೇಳಿದ್ರೆ, ಇಡೀ ಭಾರತದಲ್ಲಿ ನೂರ ನಲವತ್ತು ಕೋಟಿ ಜನಸಂಖ್ಯೆ ಇದ್ದೀವಿ. ಇವತ್ತಿನ ಸಂದರ್ಭದಲ್ಲಿ ನೂರ ಹತ್ತಾರು ಧರ್ಮಗಳು, ನೂರಾರು ಭಾಷೆಗಳು, ಸಾವಿರಾರು ಆಚಾರ ವಿಚಾರಗಳಿರುವಂಥ ಸಂದರ್ಭದಲ್ಲಿ ನಾವು ದೇವಾಲಯಗಳನ್ನು ಕಟ್ತೀವಿ, ಮಂದಿರಗಳನ್ನು ಕಟ್ತೀವಿ, ಮಸೀದಿಗಳನ್ನು ಕಟ್ತೀವಿ, ಮಠವನ್ನು ಮಠಗಳನ್ನು ಕಟ್ತೀವಿ. ಆದರೂ ಕೂಡ ನಾವು ಶಾಂತ ರೀತಿಯಿಂದ ಬದುಕ್ತೀವಿ, ಬಾಳ್ತಾ ಇದ್ದೀವಿ ಈ ದೇಶದಲ್ಲಿ ಅಂತ ಹೇಳಿದ್ರೆ ನಾವೆಲ್ಲರೂ ಕೂಡ ಒಂದು ಸಾಮರಸ್ಯದ ಬದುಕಿನಲ್ಲಿ ಭಾರತೀಯರು ಬದುಕ್ತಾ ಇದ್ದೀವಿ ಅನ್ನುವಂಥ ಹೆಮ್ಮೆಯ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ಬೋದು ಅನ್ನುವಂಥದ್ದನ್ನು ನಾವು ಬಹಳ ಆತ್ಮಪೂರ್ವಕವಾಗಿ ಒಪ್ಕೊಳ್ಬೇಕಾಗತ್ತೆ ಅನ್ನುವಂಥದ್ದು. ಈ ಕಾರ್ಯಕ್ರಮದಲ್ಲಿ ನನ್ನನ್ನು ಕರೆಸಿ ಆಹ್ವಾನ ಮಾಡಲಿಕ್ಕೆ ಉದ್ಘಾಟನೆಯನ್ನು ಕೊಟ್ಟಿದ್ದಾರೆ. ಇಲ್ಲಿ ಎಮ್ ಎಲ್ ಎನೋ ಅಥವಾ ಸ್ವಾಮೀಜಿಯವರು ಉದ್ಘಾಟನೆ ಮಾಡಬೇಕಾಗಿತ್ತು, ನಮಗೆ ಉದ್ಘಾಟನೆ ಕೊಟ್ಟಿದ್ದಾರೆ. ನಮ್ಮ ಇನ್ನೊಬ್ಬ ಸ್ವಾಮೀಜಿಯವರಿಗೆ ಆಶೀರ್ವಚನ ಕೊಟ್ಟಿದ್ದಾರೆ. ಸಿದ್ದರಾಮೇಶ್ವರ ಸ್ವಾಮೀಜಿಯವರು ದಿವ್ಯ ಸಾನ್ನಿಧ್ಯವನ್ನು ವಹಿಸ್ಕೊಟ್ಟಿದ್ದಾರೆ. ಇವತ್ತು ಇದೇ ಸಾಮರಸ್ಯ, ಇದೇ ಸಹಬಾಳ್ವೆ, ಇದೇ ಮತ್ತು ಭ್ರಾತೃತ್ವ ಮತ್ತು ಇದು ಸೌಹಾರ್ದತೆ ಅಂತೇಳಿ ಈ ಬಾಂಧವ್ಯ ಇದು ಇಡೀ ತಾಲೂಕಿಗಷ್ಟೇ ಅಲ್ಲ, ಇಡೀ ಜಿಲ್ಲೆಗಷ್ಟೇ ಅಲ್ಲ, ಇಡೀ ದೇಶಕ್ಕೆ ಇಂಥ ಒಂದು ಬಹುದೊಡ್ಡ ಸಂದೇಶ ಹೋಗ್ಬೇಕಾಗ್ತದೆ ಅನ್ನುವಂಥದ್ದು. ಇವತ್ತು ತುಂಬ ಸುಂದರವಾಗಿರುವಂಥ ದೇವಸ್ಥಾನವನ್ನು ಕಟ್ಟಿದ್ದೀವಿ. ಈ ದೇವಸ್ಥಾನವನ್ನು ನೋಡಿದರೆ ನಮಗೇನು ಅನಿಸುತ್ತೆ ಅಂತ ಹೇಳಿದ್ರೆ, ಈ ಮ ಉತ್ತರ ಭಾರತದಲ್ಲಿ ಅಂದರೆ ಹಿಮಾಲಯ ಪರ್ವತದ ಪ್ರದೇಶಗಳಲ್ಲಿರುವಂಥ ದೇವಸ್ಥಾನಗಳಿಗಿಂತಲೂ ಕೂಡ ತುಂಬ ಸುಂದರವಾಗಿ ಈ ದೇವಸ್ಥಾನವನ್ನು ಈ ಗ್ರಾಮದಲ್ಲಿ ಕಟ್ಟಿದೆ. ಸ್ವಾಮೀಜಿಯವರು ಹೇಳ್ತಾ ಇದ್ರು, ಈ ದೇವಸ್ಥಾನಕ್ಕೆ ಯಾವುದೇ ಒಂದು ಅನುದಾನವನ್ನು ಪಡೆದುಕೊಂಡಿಲ್ಲ ಮತ್ತು ಯಾರೊಬ್ಬರಿಂದಲೂ ಕೂಡ ಹೆಚ್ಚಿನದಾಗಿ ದೇಣಿಯನ್ನು ಪಡೆದಿಲ್ಲ. ನಾವೆಲ್ಲ ಗ್ರಾಮಸ್ಥರು ಲಕ್ಷ, ಎರಡು ಲಕ್ಷ, ನಾಲ್ಕು ಲಕ್ಷದವರೆಗೂ ಕೂಡ ಇಲ್ಲಿ ದೇಣಿಗೆಯನ್ನು ಕೊಟ್ಟಿದ್ದಾರೆ. ಅಂತ ಒಂದು ದೇಣಿಗೆಯಲ್ಲಿ ಈ ದೇವಸ್ಥಾನವನ್ನು ಕಟ್ಟಿದ್ದೀವಿ ಅಂತ ಹೇಳಿದರು. ನಿಜಕ್ಕೂ ಕೂಡ ತುಂಬ ಸಂತೋಷ ಆಯಿತು. ಹಾಗಾಗಿ ಈ ಗ್ರಾಮದ ಎಲ್ಲ ಹಿರಿಯರಿಗೂ ಕೂಡ ನಾನು ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ. ಈ ದೇವಸ್ಥಾನವನ್ನು ನೋಡಿದ್ರೆ ನಮಗೆ ಅನಿಸ್ತಾ ಇದೆ, ಇದು ಮುಂದೆ ಒಂದು ಸಾವಿರ ವರ್ಷದ ಇತಿಹಾಸ ಈ ದೇವಸ್ಥಾನಕ್ಕೆ ಇರುತ್ತೆ. ಹಿಂದೆ ಎಷ್ಟು ವರ್ಷ ಇತಿಹಾಸ ಇತ್ತು ನನಗೆ ಗೊತ್ತಿಲ್ಲ, ಆದರೆ ಇಷ್ಟೊಂದು ಸುಸಜ್ಜಿತವಾಗಿ ಸುಂದರವಾಗಿ ದೇವಸ್ಥಾನವನ್ನು ಕಟ್ಟಿದ್ದೀರಿ ಅಂತ ಹೇಳಿದ್ರೆ ಇದನ್ನು ಮುಂದಿನ ಹತ್ತಾರು ತಲೆಮಾರುಗಳು ಕೂಡ ಈ ದೇವಸ್ಥಾನವನ್ನ ಸದ್ಬಳಕೆ ಮಾಡಿಕೊಳ್ಳುವಂಥ ಸಂದರ್ಭಕ್ಕೆ ಈ ಗ್ರಾಮದವರು ಕಟ್ಟಿದ್ದೀರಿ. ಆದರೆ ಈ ದೇವಸ್ಥಾನವನ್ನ ಇವತ್ತು ಕಟ್ಟಿದ್ದೀರಿ, ನಿರ್ಮಾಣ ಮಾಡಿದಿರಿ, ಅಲಂಕಾರ ಮಾಡಿದಿರಿ, ಉದ್ಘಾಟನೆ ಮಾಡಿದಿರಿ. ಆದರೆ ಅದನ್ನು ಬಳಕೆ ಮಾಡಿಕೊಳ್ಬೇಕಾಗಿರುವಂಥದ್ದು ಹೇಗೆ ಅನ್ನುವಂಥದ್ರ ಬಗ್ಗೆ ಚಿಂತನೆ ಮಾಡಬೇಕು. ಗ್ರಾಮಗಳು ಯಾವಾಗಲೂ ಕೂಡ ಶಾಂತ ರೀತಿಯಿಂದ ನಡ್ಕೊಂಡು ಹೋಗ್ತಾ ಇರ್ತವೆ. ಆದರೆ ಅಶಾಂತಿ ಉಂಟಾಗೋದು ಯಾವಾಗ ಅಂತ ಹೇಳಿದ್ರೆ ದೇವಸ್ಥಾನದ ವಿಷಯಗಳು ಬಂದಾಗ ಮಾತ್ರ. ಈ ದೇವಸ್ಥಾನದ ವಿಷಯಗಳು ಬಂದಾಗ ಮಾತ್ರ ಉಂಟಾಗುವಂಥ ಅಶಾಂತಿಯನ್ನು ತಡೆಯುವಂಥದ್ದು ದೇವರಿಂದಲೂ ಕೂಡ ಸಾಧ್ಯ ಆಗದೇ ಇರುವಂಥ ಸಂದರ್ಭಕ್ಕೆ ನಾವು ಮುಂದಾಗ್ತಾ ಇರ್ತೀವಿ. ಆದರೆ ಈ ಗ್ರಾಮದಲ್ಲಿ ಈ ವೇದಿಕೆಯನ್ನು ನೋಡಿದಾಗ ನಮಗೆ ಅನಿಸ್ತಾ ಇದೆ, ಅಂಥ ಸಂದರ್ಭ ನಿಜಕ್ಕೂ ಕೂಡ ಬರಲಿಕ್ಕೆ ಸಾಧ್ಯವಿಲ್ಲೇನೋ ಅನ್ನುವಂಥ ಭಾವನೆ ನಿಮ್ಮೆಲ್ಲರನ್ನ ನೋಡಿದಾಗ ನಮಗೆ ಅನ್ನಿಸ್ತಾ ಇದೆ. ಹಿರಿಯರು ಒಂದು ಮಾತನ್ನು ಹೇಳ್ತಾ ಇದ್ರು, ಮೊದಲು ಮನೆ ಕಟ್ಟಬೇಕು, ಆಮೇಲೆ ಮಠ ಕಟ್ಟಬೇಕು ಅಂತೇಳಿ. ಮೊದಲೆಲ್ಲ ಮನೆ ಮಠ ಮನೆ ಕಟ್ಟಿದ ಮೇಲೆ ಅದು ಕುಟುಂಬ ಆಧಾರಿತವಾಗಿರುವಂಥ ಸಂಸಾರ ಇತ್ಯಾದಿ ನಡೆದುಕೊಂಡು ಆ ಮನೆಯಲ್ಲಿ ಯಾವುದೋ ಒಂದು ಸಂದರ್ಭಕ್ಕೆ ಹಿರಿಯರನ್ನ ನಿರ್ಲಕ್ಷ್ಯ ಮಾಡಿದಾಗ ಆ ಹಿರಿಯರು ಹೇಳ್ತಾ ಇದ್ರು, ನಾನು ನಿಮ್ಮ ಮನೆಯ ಮುಲಾಜಿನಲ್ಲಿ ಯಾಕಪ್ಪ ಇರಬೇಕು, ನೀನು ನಿನ್ನ ಕುಟುಂಬ ನೀನು ಇಟ್ಕೊಳ್ಳಿ, ನಾನು ಸ್ವಾಭಿಮಾನದಿಂದ ಬದುಕೊಳ್ಳೋನು, ನಾನು ನಿನ್ನ ಹಂಗಿನಲ್ಲಿ ಬದುಕೋದಕ್ಕೆ ಸಾಧ್ಯ ಇಲ್ಲ, ನಾನು ಕಟ್ಟಿರುವಂಥ ಮಠದಲ್ಲಿ ನಮ್ಮ ಅಜ್ಜರ ಸೇವೆ ಮಾಡ್ಕೊಂಡು ಮಠದಲ್ಲಿ ಇರ್ತೀನಿ ಅನ್ನುವಂಥ ಮಾತು ಈ ಹಿಂದೆ ಇತ್ತು. ಆದರೆ ಇವತ್ತು ಪರಿಸ್ಥಿತಿ ಬದಲಾಗಿದೆ. ಮನೆ ಮತ್ತು ಮಠದ ನಡುವೆ ವೃದ್ಧಾಶ್ರಮಗಳ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಆದರೆ ಇದಕ್ಕೆ ಬಹಳ ಸೂಕ್ಷ್ಮವಾಗಿ ನಾವು ಗಂಭೀರವಾಗಿ ಚಿಂತನೆ ಮಾಡಬೇಕು. ಮೊದಲೆಲ್ಲ ಹೇಗಿತ್ತು ಅಂತ ಹೇಳಿದ್ರೆ ನಿಮಗೂ ಕೂಡ ಅನುಭವ ಇದೆ. ನಮ್ಮ ಮಕ್ಕಳನ್ನ ಎತ್ತು ಒತ್ತು ಶಾಲೆಗೆ ಹೆಗಲ ಮೇಲೆ ಹೊತ್ಕೊಂಡೋಗಿ ಬಿಟ್ಟು ಬರ್ತಾ ಇದ್ರು, ತಲೆಗೆ ಎಣ್ಣೆ ಹಾಕ್ತಾ ಇದ್ರು, ತಲೆ ಬಾಚ್ತಾ ಇದ್ರು, ಬಟ್ಟೆ ಒಗಿತಾ ಇದ್ರು. ಆ ಮಕ್ಕಳಿಗೆ ನನ್ನ ತಂದೆ ಚಿಕ್ಕಂದಿನಿಂದಾಗ ಚಡ್ಡಿ ಉಡಿಸ್ತಾ ಇದ್ರು, ತಲೆಗೆ ಹೂ ಮಾಡಿಸ್ತಾ ಇದ್ರು. ಇಂಥಷ್ಟೊಂದು ಕಷ್ಟಪಟ್ಟು ನಾನು ಬೆಳೆಸಿದ್ದಾರೆ, ನಾನು ತುಂಬ ಚೆನ್ನಾಗಿ ನೋಡ್ಕೊಳ್ಬೇಕು ಅನ್ನುವಂಥ ಭಾವನೆ ಆ ಮಕ್ಕಳಿಗೆ ಇರ್ತಾ ಇತ್ತು. ಅವ್ರು ಹಾಗೇನೆ ನೋಡ್ಕೊಳ್ತಾ ಇದ್ರು. ಆದರೆ ಇವತ್ತಿನ ಮಕ್ಕಳಿಗೆ ನಾವು ಏನು ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ಜಗತ್ತು ಬದಲಾಗಿದೆ, ದೇಶ ಬದಲಾಗ್ತಾ ಇದೆ, ಸಮಾಜ ಬದಲಾಗ್ತಾ ಇದೆ, ನಾವು ಕೂಡ ಬದಲಾಗ್ತಾ ಇದ್ದೀವಿ, ಮನೆ ಮಠಗಳು ಕೂಡ ಬದಲಾಗ್ತಾ ಇದ್ದಾವೆ. ಇಂಥ ಸಂದರ್ಭದಲ್ಲಿ ನಮಗೆ ಆರ್ಥಿಕವಾಗಿರುವಂಥ ಸಂಪನ್ಮೂಲ ಹೆಚ್ಚಾಗಿ ಬರ್ತಾ ಇದೆ. ಈಗ ಬಂದಿರುವಂಥ ಸಂದರ್ಭದಲ್ಲಿ ನಮಗೆ ಬರುವಂಥದ್ದು ಏನು ಅಂತ ಹೇಳಿದ್ರೆ ಪ್ರತಿಷ್ಠೆ. ನಮ್ಮ ಉಪನ್ಯಾಸಕರು ಹೇಳಿದ್ರಲ್ಲ, ಅಲ್ಲ ಆರಂಭದಲ್ಲಿ ಶಾಸಕರು ಹೇಳಿದ್ರಲ್ಲ, ಅವರು ಎರಡು ಎಕರೆ ತೋಟ ಮಾಡಿದ್ರೆ ನಾನು ನಾಲ್ಕು ಎಕರೆ ಮಾಡಬೇಕು, ಅವರು ಒಂದು ಅಂತಸ್ತಿಂದ ಮನೆ ಕಟ್ಟಿದ್ರೆ ನಾನು ಎರಡು ಅಂತಸ್ತಿನ ಮನೆ ಕಟ್ಟಬೇಕು, ಅವರು ಒಂದು ಕಾರ್ ತಗೊಂಡ್ರೆ ಅದಕ್ಕಿಂತ ದೊಡ್ಡ ಕಾರನ್ನು ನಾನು ತೆಗೆದುಕೊಳ್ಬೇಕು. ನನ್ನ ಮಗ ಹೊನ್ನಾಳಿನಲ್ಲಿ ಅವ್ರ ಮಗ ಓದ್ತಿದ್ದಾನಂದ್ರೆ ನನ್ನ ಮಗ ದಾವಣಗೆರೆ ರೆಸಿಡೆನ್ಷಿನಲ್ಲಿ ಓದಬೇಕು, ಇಲ್ಲ ಬೆಂಗಳೂರು ಮಂಗಳೂರಿನಲ್ಲಿ ಓದಬೇಕು. ನಾವು ದುಡ್ಡಿದೆ ಅನ್ನೋ ಕಾರಣಕ್ಕೆ ನಾವು ದೂರದಲ್ಲಿ ಫೀಸ್ ಕಟ್ಟಿ ಅವ್ರಿಗೆ ಮಕ್ಕಳನ್ನ ದೂರದಲ್ಲಿ ಯಾವುದೋ ರೆಸಿಡೆನ್ಷಿಯಲ್ ಸ್ಕೂಲ್ಗೆ ಹಾಕ್ತೀವಿ. ಅವ್ರಿಗೆ ತಂದೆ ತಾಯಿಯ ಬಾಂಧವ್ಯ ಬಿಟ್ಟೋಗುತ್ತೆ. ತಂದೆ ತಾಯಿಯ ಬಾಂಧವ್ಯ ಬಿಟ್ಟೋದಂಥ ಸಂದರ್ಭದಲ್ಲಿ ಅವರ ಅಂಕಗಳನ್ನು ಗಳಿಸ್ತಾ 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 ತುಂಬ ದೊಡ್ಡ ಮಟ್ಟಕ್ಕೆ ಅಂಕಗಳನ್ನು ಪಡೆದ ರ್ಯಾಂಕ್ ಪಡಿತಾರೆ, ಡಿಸ್ಟಿಂಕ್ಷನ್ ಬರ್ತಾರೆ, ಗೋಲ್ಡ್ ಮೆಡಲ್ ಪಡಿತಾರೆ. ಆನಂತರ ಅವ್ರಿಗೆ ಏನು ಅನ್ಸುತ್ತೆ ಅಂತ ಹೇಳಿದ್ರೆ, ನಾನು ನನ್ನ ಸ್ನೇಹಿತನಿಗಿಂತ ಹೆಚ್ಚಿನದಾಗಿ ಎರಡು ಕೋಟಿ ರೂಪಾಯಿ ಪ್ಯಾಕೇಜ್ ಜಾಸ್ತಿ ಸಂಬಳ ತಗೊಳ್ಕೊಳ್ಬೇಕು. ಅದು ಅಮೇರಿಕದಲ್ಲಿ ಸಿಗುತ್ತೋ, ಆಸ್ಟ್ರೇಲಿಯಾದಲ್ಲಿ ಸಿಗುತ್ತೋ, ಇಂಗ್ಲೆಂಡಲ್ಲಿ ಸಿಗುತ್ತೋ ಗೊತ್ತಿಲ್ಲ. ಅವನಿಗೆ ಅದೇ ಗಮನ ಇರುತ್ತೆ. ಅವನ ಮನೇನೂ ನಾವು ಲೆಕ್ಕ ಮಾಡೋದಿಲ್ಲ, ತೋಟ ತುಡಿಕೆನೂ ಗಮನ ಕೊಡೋದಿಲ್ಲ. ಅವನ ಗಮನ ಎಲ್ಲಿರುತ್ತೆ ಅಂತ ಹೇಳಿದ್ರೆ ಕೋಟಿ ಕೋಟಿ ದುಡಿಯೋ ಕಡೆ ಗಮನ ಇರುತ್ತೆ. ಅಲ್ಲಿಗೆ ಹೋಗ್ತಾನೆ. ಆನಂತರ ಅವ್ರ ತಂದೆ ತಾಯಿಗಳು ನಿರಾಶ್ರಿತರಾಗ್ತಾರೆ. ಮನೆ ಇರುತ್ತೆ, ಅಂತಸ್ತಿರುತ್ತೆ, ಎಲ್ಲದೂ ಇರುತ್ತೆ. ತಂದೆ ತಾಯಿಗಳ ಆರೈಕೆ ಮಾಡ್ಕೊಳ್ಳೋದಕ್ಕೆ ಯಾರು ಇರೋದಿಲ್ಲ.
ಅವಾಗೊಬ್ರು ಸ್ನೇಹಿತರು ಹೇಳ್ತಾರೆ, ಏನಪ್ಪ ನಿನ್ನ ಈ ಮಟ್ಟಕ್ಕೆ ಬರಲಿಕ್ಕೆ ನಿನ್ನ ತಂದೆ ತಾಯಿಗಳು ಕಾರಣರಾಗಿದ್ದಾರೆ, ನಿನ್ನ ತಂದೆ ತಾಯಿಗಳು ಇಷ್ಟು ದಿನ ನಿನ್ನ ನೋಡ್ಕೊಂಡಿದ್ದಾರೆ, ಬೆಳೆಸಿದ್ದಾರೆ, ಇವತ್ತು ನೀನು ಅಮೇರಿಕದಲ್ಲಿ ಕೆಲಸ ಮಾಡ್ತಿದ್ಯಾ, ಕೋಟಿ ದುಡಿತಾ ಇದೀಯಾ, ಆದರೆ ನಿಮ್ಮ ತಂದೆ ತಾಯಿನ ಆ ಊರಿನಲ್ಲಿ ನೋಡ್ಕೊಳ್ಳೋದಕ್ಕೆ ಯಾರೂ ಇಲ್ಲ. ಅದಕ್ಕೇನು ಹೌದಲ್ಲ, ನನ್ನ ತಂದೆ ತಾಯಿನ ಯಾರು ನೋಡ್ಕೊಳಕ್ ಆಗ್ತಿಲ್ಲ, ಏನು ಮಾಡ್ಬೇಕು ಅದಕ್ಕೆ? ಹೌದಾ, ಅಲ್ಲಿ ಹತ್ರದಲ್ಲಿ ಯಾವುದಾದ್ರೂ ವೃದ್ಧಾಶ್ರಮ ಇದೆಯಾ ಹೇಳ್ಬಿಡಿ, ಇಲ್ಲಿಂದಲೇ ಫೋನ್ ಪೇ ಮಾಡಿಬಿಡ್ತೀನಿ ಅಂತಾರೆ. ಯಾಕಂದ್ರೆ ಫೀಲಿಂಗ್ ಇರೋದಿಲ್ಲ. ಅದೇ ನೀವು ಮಕ್ಕಳನ್ನ ಹಿಂದೆ ಯಾರು ಹೆಗಲ್ ಮೇಲೆ ಹೊತ್ಕೊಂಡೋಗಿ, ಸೊಂಟದ ಮೇಲೆ ಹೊತ್ಕೊಂಡೋಗಿ ತಂದೆ ತಾಯಿಗಳು ಶಾಲೆಗೆ ಬಿಟ್ಟು ಬಂದಿರ್ತಾರಲ್ಲ, ಆ ಮಕ್ಕಳಿಗೂ ಮತ್ತು ಈ ಮಕ್ಕಳಿಗಿರುವಂಥ ವ್ಯತ್ಯಾಸ ಇಷ್ಟೇ. ತಂದೆ ತಾಯಿಗಳು ಯಾರು ಹೆಗಲ್ ಮೇಲೆ ಹೊತ್ಕೊಂಡೋಗಿ ಬಿಟ್ಟು ಬಂದಿರ್ತಾರೆ, ಅವನು ಕನ್ನಡದಲ್ಲೇ ಓದಿರ್ತಾನೆ, ಅವನು ಎ ಸಿ ಆಗಲಿ, ಡಿ ಸಿ ಆಗಲಿ, ಜವಾನರಾಗಲಿ, ಅವನು ನನ್ನ ತಂದೆ ತಾಯಿ ಕಷ್ಟಪಟ್ಟು ಓದಿಸಿದ್ದಾರೆ, ನಾನು ನನ್ನ ತಂದೆ ತಾಯಿಯನ್ನ ಕೊನೆವರೆಗೂ ನೋಡ್ಕೊಳ್ಬೇಕಂತೇಳಿ ಆ ಭಾವನೆ ಈ ಮಗು ಬರುತ್ತೆ. ರೆಸಿಡೆನ್ಷಿಯಲ್ಲಿ ಕೋಟಿ ಲಕ್ಷ ರೂಪಾಯಿ ಫೀಸ್ ತಗೊಂಡು ಓದಿರೋಂಥ ಮಗು ಅಮೇರಿಕಕ್ಕೆ ಹೋಗುತ್ತೆ, ವೃದ್ಧಾಶ್ರಮಕ್ಕೆ ಫೋನ್ ಪೇ ಮಾಡ್ತಾರೆ. ಈ ಎರಡರಲ್ಲಿ ಯಾವ್ದು ಬೇಕು ಅನ್ನೋಂಥದ್ದನ್ನು ಈ ಸಂದರ್ಭದಲ್ಲಿ ನೀವೆಲ್ಲರೂ ಕೂಡ ಚಿಂತನೆ ಮಾಡಬೇಕು. ನಮ್ಮ ದೇಶ ಬೆಳೀತಾ ಇದೆ, ಆದರೆ ಸ್ವಾವಲಂಬಿ ದೇಶವಾಗಿ ಬೆಳೀತಾ ಇದೆ. ಇವತ್ತು ಕೃಷಿ ಭೂಮಿ ಕಡಿಮೆ ಆಗ್ತಾ ಇದೆ. ನಮ್ಮ ಉಪನ್ಯಾಸಕರು ತುಂಬ ಚೆನ್ನಾಗಿ ಹೇಳಿದ್ರು, ನಾವು ಮುಂದೊಂದು ದಿನ ಬಂಗಾರ ಬರ್ಬೋದು, ಬೆಳ್ಳಿ ಬರ್ಬೋದು, ದುಡ್ಡು ಬರ್ಬೋದು, ಏನೆಲ್ಲ ಬರ್ಬೋದು, ಆದರೆ ಊಟ ಮಾಡೋದಕ್ಕೆ ರಾಗಿ ಜೋಳನ ಕಂಪ್ಯೂಟರಿಂದ ತರೋದಕ್ಕೆ ಆಗೋದಿಲ್ಲ. ಇದರ ಒಂದು ಸತ್ಯವನ್ನು ನಾವು ಅರ್ಥಕೊಳ್ಬೇಕಾಗ್ತದೆ ಅನ್ನುವಂಥದ್ದು. ಈ ಎಲ್ಲದರ ಅರಿವನ್ನು ನಾವು ಮೂಡಿಸ್ಬೇಕಾದ್ರೆ ನಮ್ಮ ಜನರಿಗೆ, ನಮ್ಮ ಮಕ್ಕಳಿಗೆ ಒಂದು ಆಧ್ಯಾತ್ಮಿಕವಾಗಿರುವಂಥ ಭಾವನೆಯನ್ನು ರೂಢಿಸ್ಕೊಳ್ಬೇಕು. ಆ ಆಧ್ಯಾತ್ಮಿಕ ಭಾವನೆಗಳನ್ನು ರೂಢಿಸ್ಕೊಳ್ಬೇಕಾದ್ರೆ ನಾವು ಮಠಗಳನ್ನು ಕಟ್ಟಬೇಕು, ಮಂದಿರಗಳನ್ನು ಕಟ್ಟಬೇಕು. ಅದೇ ಕೆಲಸವನ್ನು ಇವತ್ತು ನೀವು ಧರಿಬೀರಲಿಂಗೇಶ್ವರ ದೇವಸ್ಥಾನವನ್ನು ಪ್ರತಿಷ್ಠಾಪನೆಯನ್ನು ಈ ಗ್ರಾಮದಲ್ಲಿ ಮಾಡಿದಿರಿ. ಈ ಗ್ರಾಮದ ಉದ್ದೇಶ ಇಷ್ಟೇ. ಈ ದೇವಸ್ಥಾನ ಇವತ್ತು ಬಹಳ ಸಡಗರ ಸಂಭ್ರಮದಿಂದ ಕಟ್ಟಿದ್ದೀರಿ. ಇವತ್ತು ಅದರ ಬಗ್ಗೆ ಎಲ್ಲಿಲ್ಲದ ಭಕ್ತಿ ಬರುತ್ತೆ. ನಾಳೆ ದಿವಸ ಆ ಭಕ್ತಿ ಹಾಗೇನೆ ಮುಂದುವರಿಸ್ಕೊಂಡು ಹೋಗ್ಬೇಕಾದ್ರೆ ನೀವು ನಿಮ್ಮ ಮಕ್ಕಳಿಗೆ ಕನಿಷ್ಠ ವಾರಕ್ಕೊಮ್ಮೆ ಆದರೂ ದೇವಸ್ಥಾನಗಳಿಗೆ ಕರ್ಕೊಂಡು ಹೋಗ್ಬೇಕು, ಮಠಗಳಿಗೆ ಕರ್ಕೊಂಡು ಹೋಗ್ಬೇಕು, ಸ್ವಾಮೀಜಿಗಳ ದರ್ಶನ ಮಾಡಿಸ್ಬೇಕು, ಹಿತವಚನವನ್ನು ಹೇಳಿಸ್ಬೇಕು. ಹಾಗಾದಾಗ ಮಾತ್ರ ನಿಮ್ಮ ಸಂಬಂಧಗಳು ಉಳಿತವೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಬೇಕಾಗ್ತದೆ ಅನ್ನುವಂಥದ್ದು. ಈ ಎಲ್ಲ ಮಾತುಗಳನ್ನು ಹೇಳುವುದಿಷ್ಟೇ, ನಾವೆಲ್ಲರೂ ಕೂಡ ಭಾರತೀಯರು, ಇಲ್ಲಿ ಹಿಂದೂಗಳಿರಲಿ, ಮುಸ್ಲಿಮರಿರಲಿ, ಕ್ರೈಸ್ತರಲ್ಲಿ, ಅವರವರ ಧಾರ್ಮಿಕ ಭಾವನೆಗಳಿಗೆ ಅವರಿಗಿರಲಿ, ನಾವು ಮತ್ತೊಬ್ಬರ ಧಾರ್ಮಿಕ ಭಾವನೆಗಳಿಗೆ ಗೌರವವನ್ನು ಕೊಡಬೇಕು. ನಾವು ಕೂಡ ನಮ್ಮ ಧಾರ್ಮಿಕ ಭಾವನೆಗಳನ್ನು ಗಟ್ಟಿಯಾಗಿ ಉಳಿಸ್ಕೊಂಡು ಹೋಗುವಂಥ ಕೆಲಸಕ್ಕೆ ಮುಂದಾಗಬೇಕಾಗಿರುವಂಥದ್ದು ನಮ್ಮ ಬಹುದೊಡ್ಡ ಜವಾಬ್ದಾರಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಉಪನ್ಯಾಸಕರು ಬಸವಣ್ಣವ್ರ ಮಾತನ್ನು ಹೇಳಿದರು. ಬಸವಣ್ಣವ್ರ ಮಾತಿಗೆ ಹೇಳಿದಂಥ ಸಂದರ್ಭದಲ್ಲಿ ಬಹಳಷ್ಟು ಜನ ಹೇಳ್ತಾ ಇರ್ತಾರೆ, ಬಸವಣ್ಣ ಅವರು ವಚನ ಹೇಳ್ತಾರೆ, ಸ್ವಾಮಿಗಳು ದೇವಸ್ಥಾನ ಉದ್ಘಾಟನೆ ಮಾಡಕ್ಕೆ ಹೋಗ್ತಾರೆ ಅಂತೇಳಿ. ಆದರೆ ಬಸವಣ್ಣವರು ದೇವಸ್ಥಾನ ಉದ್ಘಾಟನೆ ದೇವಸ್ಥಾನ ನಿರ್ಮಾಣ ಮಾಡೋದಕ್ಕೆ ವಿರೋಧ ಮಾಡಿಲ್ಲ, ದೇವರನ್ನ ವಿರೋಧ ಮಾಡಿಲ್ಲ. ದೇವಸ್ಥಾನದ ಒಳಗಡೆ ಇರುವಂಥ ಗರ್ಭಗುಡಿಯ ಪೋಷಕರು ಮತ್ತು ಭಕ್ತರ ನಡುವೆ ಕಂದಕವನ್ನ ನಿರ್ಮಾಣ ಮಾಡ್ತಿದ್ದಂಥ ಮಧ್ಯವರ್ತಿಗಳನ್ನು ಮಾತ್ರ ಅವರು ವಿರೋಧ ಮಾಡಿದ್ರು ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಅರ್ಥ ಮಾಡ್ಕೊಳ್ಬೇಕು. ಅವರು ಕೂಡ ಕೂಡಲ ಸಂಗಮನಾಥನನ್ನು ಪೂಜೆ ಮಾಡ್ತಾ ಇದ್ರು. ಹಾಗಾಗಿ ಬಸವಣ್ಣವರು ಹೇಳಿದ್ದಿಷ್ಟೇ, ಕಾಯಕ ಪ್ರಧಾನ ಸಮಾಜ ಮತ್ತು ಸಮಾನತೆಯ ಸಮಾಜ ನಿರ್ಮಾಣ ಮಾಡಬೇಕು. ಆ ಮೂಲಕವಾಗಿ ನಿರ್ಮಾಣವಂತ ಸಮಾಜದ ಮಧ್ಯೆ ದೇವಸ್ಥಾನಗಳು ಅದಕ್ಕೆ ಅಡ್ಡ ಆಗಬಾರ್ದು, ಅಡ್ಡ ಗೋಡೆ ಆಗಬಾರ್ದು ಅನ್ನುವಂಥ ಸ್ಪಷ್ಟ ಸಂದೇಶವನ್ನು ಹೇಳಿದರು. ಹಾಗೇನೆ ಇವತ್ತೇನು ದೇವಸ್ಥಾನವನ್ನು ಕಟ್ಟಿದ್ರಿ, ಈ ದೇವಸ್ಥಾನ ನಿಮ್ಮ ನಮ್ಮ ನಿಮ್ಮ ನಿಮ್ಮ ನಡುವೆ ಇರುವಂಥ ಬಾಂಧವ್ಯಕ್ಕೆ ಚ್ಯುತಿ ತರದಿರುವಂಥ ದೇವಸ್ಥಾನದ ವಾತಾವರಣ ಒಂದು ಪ್ರಾಂಜಲ ಮನಸ್ಸಿನ ಎಲ್ಲರೂ ಒಗ್ಗಟ್ಟಾಗಿರುವಂಥ ನಮ್ಮದು ಅನ್ನುವಂಥ ಭಾವನೆಯನ್ನು ರೂಢಿಸ್ಕೊಳ್ಳುವಂಥ ಸುಂದರವಾಗಿರುವಂಥ ದೇವಸ್ಥಾನದ ಆಲಯ ಆಗ್ಬೇಕನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸಿ ಒಂದೆರಡು ಮಾತುಗಳಲ್ಲಿ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. ದೇವಸ್ಥಾನವನ್ನ ನಂಬುವವರು ಇದ್ದಾರೆ, ದೇವರನ್ನು ಕೂಡ ನಂಬುವವರಿದ್ದಾರೆ. ಹಾಗೇನೆ ದೇವರು ಇದ್ದಾನೆ ಇಲ್ಲ ಅನ್ನುವಂಥ ಮಾತನ್ನ ಹಿಂದೆನೂ ಕೂಡ ಹೇಳಿದ್ರು, ಈಗಲೂ ಕೂಡ ಹೇಳ್ತಾರೆ, ನಾಳೆನೂ ಕೂಡ ಹೇಳ್ತಾರೆ, ಮುಂದೆನೂ ಕೂಡ ಹೇಳ್ತಾರೆ. ಕೆಲವರು ಹೇಳ್ತಾರೆ, ಓ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿ ಪ್ರಸಾದ ಕೊಟ್ಟು ಬಂದೇನಮ್ಮ, ದೇವ್ರಿದ್ರೆ ತೋರಿಸಿ ಹಂಗಾರೆ ಎಲ್ಲಿದ್ರೆ ಅಂತ ಗಂಡ ಹೇಳ್ತಾರೆ. ಮನೆಯಲ್ಲಿ ಒಂದು ಗಂಡು ಮಗ ಆದ್ರೆ ಹೆಣ್ಮಕ್ಳ ಥರನೇ ಬೆಳೆಯುತ್ತೆ. ಹೆಣ್ಮಕ್ಳ ತಾಯಿಗೆ ತುಂಬ ಪ್ರೀತಿ, ಹೆಣ್ಮಗು ಆಯ್ತು ಅಂದ್ರೆ ಗಂಡು ಮಕ್ಳಿಗೆ ತುಂಬ ಪ್ರೀತಿ, ಹೌದು ತಾನೇ? ಗಂಡು ಮಗು ಒಂದು ಕುಟುಂಬದಲ್ಲಿ ಬೆಳೀತು, ತಾಯಿ ಆರೈಕೆಯಂತೆ ಪೂಜೆ ಪುನಸ್ಕಾರ ಎಲ್ಲ ಬೆಳೀತು. ಮನೆಯ ಒಡೆಯ ಬಂದ ಅಂದ್ರೆ ಪತಿ ಅಥವಾ ಗಂಡ ಬೇವಸ್ ಬೇವಸ್ಕೊಂಡು ಮಧ್ಯಾಹ್ನ ಬಿಸಿಲಲ್ಲಿ ಬಂದರು, ಎಲ್ಲ ನಿಮ್ಮಮ್ಮ ಅಂತಂದ್ರು, ಅಮ್ಮ ಪೂಜೆ ಮಾಡ್ತೈತೆ, ನಾನು ಬೆವರು ಸೇರ್ಸ್ಕೊಂಡು ಬಂದಿದ್ದೀನಿ, ಹಾಲು ನೀರು ಕೊಡಬಿಟ್ಟು ಪೂಜೆ ಮಾಡ್ಕೊಂಡು ಹೋಗಿ, ನಾನು ದುಡ್ಡು ತಂದ್ರೆ ತಾನೇ ನೀನು ದೇವ್ರ ಪೂಜೆ ಅಂತಂದ್ರು. ಹೌದಾ? ಆ ಮಗು ತಾಯಿ ಆಶ್ರಯದಲ್ಲಿ ಬೆಳೆದಿತ್ತಲ್ಲ, ಮಗು ಹೇಳ್ತು, ಅಮ್ಮ ಅಪ್ಪಾಜಿ ಊಟಕ್ಕೆ ಕೇಳ್ತಿದ್ದಾರೆ, ಹೊಟ್ಟೆ ಹಸ್ತಿದೆ ಕೊಡಿ ಅಂತೇಳಿ. ಆಯ್ತು ಕೊಡ್ತೀನಿ, ಅದಕ್ಕಿಂತ ಮುಂಚೆ ಒಂದು ಮಾತು ಕೇಳಮ್ಮ ಅಪ್ಪಾಜಿಗೆ, ಏನು ಹೊಟ್ಟೆ ಹಸ್ತಿರೋದನ್ನ ಅಪ್ಪಾಜಿ ತೋರಿಸ್ಲಿ ಆಮೇಲೆ ಊಟಕ್ಕೆ ಕೊಡು ಅಂತ ಹೇಳಿದ್ರು. ಹೊಟ್ಟೆ ಹಸ್ತಿರೋದು ಯಾರನ್ನ ತೋರ್ಸೋದಕ್ಕಾಗತ್ತಾ? ಯಾರಿಗೂ ತೋರ್ಸೋದಕ್ಕಾಗೋದಿಲ್ಲ. ಇನ್ನೊಂದು ಗಂಟೆ ನೀವು ಯಾರಾದರೂ ಇಲ್ಲಿ ನಾವು ಮಾತಾಡ್ತಾ ಕುಳಿತಿದ್ರೆ ನಮಗೆ ನೀವು ಯಾರು ಹೇಳೋದಿಲ್ಲ, ಎಲ್ಲರೂ ಖಾಲಿಯಾಗಿರ್ತೀರಿ. ಯಾಕೆಂತ ಹೇಳಿದ್ರೆ ಹೊಟ್ಟೆಯ ಹಸುವಿನ ಅನುಭವ ನಿಮಗೆ ಹೇಗಾಗುತ್ತೆ, ಹಾಗೆ ದೇವ್ರು ಇದ್ದಾನೆ ಇಲ್ಲ ಅನುಭವ ಅವ್ರಿಗೆ ಮಾತ್ರ ಅನುಭವ ಆಗುತ್ತೆ. ಕೊನೆಯವರೆಗೂ ದೇವ್ರು ನಂಬಿರೋದಿಲ್ಲ. ಒಬ್ಬ ವ್ಯಕ್ತಿ, ಒಬ್ಬ ಹುಡುಗ, ಒಬ್ಬ ಮುಖಂಡ, ಯಾರೊಬ್ಬರು ವಿಚಾರವಾದಿ, ಯಾರೊಬ್ಬರು ಪ್ರಗತಿಪರ, ಅವ್ನು ನಂಬಿರೋದಿಲ್ಲ ಅಂತ ತಿಳ್ಕೊಳ್ಳಿ, ಅವನು ಕೂಡ ದೇವ್ರು ನಂಬಂತ ಸಂದರ್ಭ ಬಂದ್ಬಿಡುತ್ತೆ. ಬರಬಾರ್ದು ಕಷ್ಟ ಅಂತಾರಲ್ಲ, ಅಂಥದ್ದು ಬಂದ್ಬಿಡುತ್ತೆ ಒಂದ್ಸರಿ. ಆವಾಗ ಯಾರೊಬ್ರು ಸ್ನೇಹಿತರು ಹೋಗಿ ಪಕ್ಕ ಕುತ್ಕೊಂಡು ಹೇಳ್ತಾರೆ, ಬೆಡ್ ಪಕ್ಕ, ನೋಡು ನೀನು ಈ ಸ್ಥಿತಿ ಬರಲಿಕ್ಕೆ ಭಾಳ ಏನೋ ತೊಂದರೆ ಆಗ್ಬಿಟ್ಟಿದೆ, ಒಂದು ಕೆಲಸ ಮಾಡು, ದೂರದ ತಮಿಳುನಾಡು ಮೂಲೆಗಿರೋ ರಾಮೇಶ್ವರಂಗೆ ಹೋಗು, ಅಲ್ಲಿ ಒಂದು ಪೂಜೆ ಮಾಡಿಸ್ಕೊಂಡ್ ಬಾ, ನಿನ್ನ ಕಷ್ಟ ಸಹಜವಾಗಿ ಪರಿಹಾರ ಆಗ್ಬಿಡುತ್ತ ಅಂತ ಹೇಳ್ತಾನೆ. ಅಸಹಾಯಕ ಸ್ಥಿತಿಯಲ್ಲಿದ್ದಂಥ ಆ ವ್ಯಕ್ತಿ ಆಗ ಅಲ್ಲಿ ಹೋಗಿ ಬರ್ತಾನೆ. ಕಾಕತಾಳಿ ಅನ್ನೋ ಥರ ಅದು ಏನೋ ಒಂದು ಕಾರಣಕ್ಕೋಸ್ಕರ ಆತನ ಜೀವನದಲ್ಲಿ ಬದಲಾವಣೆ ಕಾಣಿಸುತ್ತೆ. ಸರಿ, ಅಲ್ಲಿವರೆಗೂ ದೇವರನ್ನ ದೇವಸ್ಥಾನಕ್ಕೆ ಹೋಗದಿರುವಂಥ ವ್ಯಕ್ತಿ ತನ್ನ ಮನೆಯಲ್ಲೇ ಒಂದು ದೇವಸ್ಥಾನ ಕಟ್ಸಕ್ಕೆ ಶುರು ಮಾಡ್ಬಿಡ್ತಾನೆ. ಅಂದ್ರೆ ಪಕ್ಕದಲ್ಲಿ ನಿಮಗೊಂದು ಸತ್ಯ ಉದಾಹರಣೆ ಹೇಳ್ತೀನಿ. ದಾವಣಗೆರೆ ಮ್ಯಾಂಚೆಸ್ಟರ್ ಸಿಟಿ ಅಂತ ಕೇಳಿದಿರ್ತಾನೆ. ಈಗ ಮೂವತ್ತು ವರ್ಷಗಳಿಂದ ಇಡೀ ಭಾರತದ ಅತಿ ದೊಡ್ಡ ಹತ್ತಿ ಗಿರಣಿಗಳನ್ನು ಹೊಂದಿರುವಂಥ ಒಂದು ಜಿಲ್ಲೆ, ಇವತ್ತು ಜಿಲ್ಲೆ, ಅವತ್ತು ಒಂದು ತಾಲೂಕು. ಆ ಜಿಲ್ಲೆನಲ್ಲಿ ಉದ್ಘಾ ಉತ್ಪಾದನೆ ಆದಂಥ ಒಂದು ಶೂಟಿಂಗ್ ಶರ್ಟಿಂಗ್ ಎಲ್ಲಿರ್ತು ಅಂತ ಹೇಳಿದ್ರೆ ಲಂಡನ್ನಲ್ಲಿ ಸಿಗ್ತಾ ಇತ್ತು, ಪ್ಯಾರಿಸ್ನಲ್ಲಿ ಸಿಗ್ತಾ ಇತ್ತು. ಆದರೆ ಇವತ್ತು ನಗರೀಕರಣ, ಜಾಗತೀಕರಣ ಬೆಳೆದ ನಂತರ ಅದೆಲ್ಲದೂ ಕೂಡ ಮುಚ್ಕೊಂಡು ಹೋಗಿದೆ. ಅವತ್ತು ಒಂದ್ಸರಿ ಐದು ಗಂಟೆಗೆ ಬೆಲ್ ಹೊಡೆದು ಬಿಟ್ಟರೆ ಹತ್ತು ಹದಿನೈದು ಸಾವಿರ ಜನ ಕಾರ್ಮಿಕರು ಹೊರಗಡೆ ಬರ್ತಾ ಇದ್ರು ರೋಡ್ಗೆ. ಆ ಕಾರ್ಮಿಕರಿಗೆ ನಾಯಕ ಆಗಿದ್ದ ಯಾರು? ಬಹಳಷ್ಟು ಜನ ನೆನಪಿದೆ, ಕಾಮ್ರೇಡ್ ಪಂಪಾಪತಿ. ಹೌದಲ್ಲ, ನಮ್ಮ ಶಾಸಕರು ಇವರೆಲ್ಲ ಹೇಳ್ತಿದ್ದಾರೆ. ಪಂಪಾಪತಿ ಅವರು ಕಮ್ಯುನಿಸ್ಟ್. ಕಮ್ಯುನಿಸ್ಟ್ ಅಂತ ಹೇಳಿದ್ರೆ ಗೊತ್ತಲ್ಲ, ಅವ್ರು ಯಾವ್ದು ದೇವ್ರು ನಂಬಲ್ಲ, ಮಠ ನಂಬಲ್ಲ, ಸ್ವಾಮೀಜಿಗಳು ನಂಬಲ್ಲ. ಅಂತ ವ್ಯಕ್ತಿಗೆ ಹೃದಯಾಘಾತದ ಒಂದು ಸಮಸ್ಯೆ ಬಂತು. ಹೃದಯದ ಸಮಸ್ಯೆ ಬಂದಾಗ ಅವರಿಗೆ ಹೃದಯಾಘಾತದ ಒಂದು ಸಂದರ್ಭ ಬಂದಾಗ ಉಚಿತವಾಗಿ ಚಿಕಿತ್ಸೆ ಕೊಟ್ಟಿದ್ದು ಯಾರು ಅಂತ ಹೇಳಿದ್ರೆ ಪುಟ್ಟಪರ್ತಿ ಸಾಯಿಬಾಬಾದ ಒಂದು ಹಾಸ್ಪಿಟ್ಲ್ ಉಚಿತವಾಗಿ. ಆ ಸಂದರ್ಭದಲ್ಲಿ ಅವರು ಅವರ ಕೊಠಡಿನಲ್ಲಿ ಅವ್ರ ಭಾವಚಿತ್ರ ಹಾಕೊಂಡ್ರಂತೆ. ಅವ್ರ ಸ್ನೇಹಿತರೆಲ್ಲ ಹೋದ್ರು, ಏನ್ ಕಾಮ್ರೇಡ್, ಅವ್ರಿಗೆಲ್ಲ ಕಾಮ್ರೇಡ್ ಅಂತಿದ್ರು, ಕಮ್ಯುನಿಸ್ಟರ್ಗೆಲ್ಲ ಕಾಮ್ರೇಡ್ ಅಂತ ಇರ್ತಾನೆ, ನಿಮಗೆ ಹೆಂಗ್ ಬೇರೆ ಬೇರೆ ಅಂತಾರೋ ಅವ್ರಿಗೆಲ್ಲ ಕಾಮ್ರೇಡ್ ಅಂತ. ಏನ್ ಕಾಮ್ರೇಡ್, ಇಡೀ ಜೀವನ ಪೂರ್ತಿ ನೀನು ಕಮ್ಯುನಿಸ್ಟು, ಮಾರ್ಕ್ಸಿಸ್ಟು, ಲೆನಿನ್ ಇಂಥವ್ರದ್ದೆಲ್ಲ ಚಳುವಳಿ, ನೀನು ಮಾವೋತ್ಸವ ಸಿಂಗ್ ಇವ್ರದ್ದೆಲ್ಲ ಚಳುವಳಿನ ಮೈಗಳು ಓಡಿಸ್ಕೊಂಡು ಇವತ್ತು ನೀವು ಹೋಗಿ ಪುಟ್ಟಪರ್ತಿ ಸಾಯಿಬಾಬಂದು ಫೋಟೋ ಹಾಕೊಂಡಿದ್ದೀರಿ, ಇದು ಎಂಥ ಅವಮಾನ ಅಂತಂದ್ರೆ, ಏಯ್ ನಿನ್ನ ಕಮ್ಯುನಿಸ್ಟ್ ಚಳುವಳಿನ ಮಾವನ ಲಾವೋತ್ಸೆ ತುಮ್ನ ಲೆನಿನ್ ಎಲ್ಲ ತೆಗ್ದಿಡಯ್ಯ, ನಾನು ಸಾಯ್ಬೇಕಾದ್ರೆ ನನ್ನ ಪ್ರಾಣ ಉಳಿಸ್ತಾನೆ ಆ ಪುಣ್ಯಾತ್ಮ ಕಣ ಅಂತೇಳಿ ಕೊನೆಗೆ ಪುಟ್ಟಪರ್ತಿ ಸಾಯಿಬಾಬನ ಫೋಟೋ ಹಾಕೊಂಡಿದ್ದ. ಅಂದ್ರೆ ಅಂತಿಮವಾಗಿ ಅನಿವಾರ್ಯ ಬಂದಾಗ ನೀವು ಸ್ವಾಮೀಜಿಗಳನ್ನ ದೇವರನ್ನ ಪೂಜೆ ಮಾಡೋ ಬದಲಾಗಿ ಸಹಜವಾಗಿ ನೀವು ಎಲ್ಲದೂ ಸರಿಯಾಗಿದ್ದಾಗ, ಸಮತೋಲನ ಜೀವನ ಇದ್ದಾಗ ದೇವರನ್ನ ಗೌರವಿಸ್ಕೊಂಡು ಧಾರ್ಮಿಕ ಭಾವನೆಗಳನ್ನ ರೂಪಿಸ್ಕೊಂಡು ನಿಮ್ಮ ಜೀವನವನ್ನು ಸಾರ್ಥಕಪಡಿಸ್ಕೊಳ್ಳಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸಿ, ನಮ್ಮ ಉಪನ್ಯಾಸಕರು ಚಿತ್ರದುರ್ಗದ ಗಣೇಶನ ಬಗ್ಗೆ ಹೇಳಿದರು. ಹುಡುಗರಿಗೆಲ್ಲ ಗೊತ್ತೇನ್ರಪ್ಪ ಚಿತ್ರದುರ್ಗದ ಗಣೇಶನ ಬಗ್ಗೆ? ಹಾ, ಅವ್ರೆಷ್ಟೋ ಒಂದು ಐವತ್ತು ಸಾವಿರ ಹೇಳಿದ್ರಲ್ಲ, ಐವತ್ತು ಸಾವಿರ ಅಲ್ಲ, ಈ ವರ್ಷ ಪೊಲೀಸ್ ರಿಪೋರ್ಟು ನಾಲ್ಕು ಲಕ್ಷ ಗಣೇಶಕ್ಕೆ ಜನ, ಗಣೇಶೋತ್ಸವಕ್ಕೆ ಜನ ಸೇರಿರೋದು.
ಎರಡು ಲಕ್ಷ ಮೇಲೆ.
ಎಷ್ಟು ಹೇಳಿ ನಾಲ್ಕು. ಮುಂದಿನ ಸರಿ ನೀವು ಬಂದು ನೋಡಿ ಹೇಗಿರುತ್ತೆ ಅಂತೇಳಿ. ಬೆಳಿಗ್ಗೆ ಹತ್ತು ಗಂಟೆಗೆ ಆರಂಭ ಆದರೆ ರಾತ್ರಿ ಹತ್ತು ಗಂಟೆಗೆ ಅದು ಕೊನೆಗೊಳ್ಳುತ್ತೆ. ಯಾವುದೇ ಗಲಾಟೆ ಆಗಲ್ಲ, ಶಾಂತ ರೀತಿಯಿಂದ ನಡ್ಕೊಂಡು ಹೋಗುತ್ತೆ. ಎಷ್ಟೇ ಯಾರೇ ಅಡಚಣೆ ಮಾಡಿದ್ರು ಕೂಡ ಇವತ್ತಿಗೂ ನಡ್ಕೊಂಡು ಹೋಗುತ್ತೆ. ಇಡೀ ಭಾರತ ದೇಶದಲ್ಲಿ ಎರಡನೇ ಹಿಂದೂ ಮಹಾಗಣಪತಿ ಅಂತ ಹೇಳಿದ್ರೆ ಅದು ಚಿತ್ರದುರ್ಗದ ಹಿಂದೂ ಮಹಾಗಣಪತಿ. ಮೊದಲನೇದು ಮುಂಬೈ, ಎರಡನೇದು ಚಿತ್ರದುರ್ಗ. ಇಡೀ ಭಾರತದಲ್ಲಿ ಒಂದೇ ಗಣೇಶನ ಮೂರ್ತಿಗೆ ಅಷ್ಟು ಲಕ್ಷ ಜನ ಸೇರುವಂಥ ಸಂದರ್ಭ ಇದ್ದರೆ ಅದು ಭಾರತಕ್ಕೆ ಹಿಂದೂ ಮಹಾಗಣಪತಿ ಚಿತ್ರದುರ್ಗದ ಮಾತ್ರ. ಅದು ಕೇವಲ ಹದಿನೆಂಟು ವರ್ಷದ ಇತಿಹಾಸ. ನೀವೆಲ್ಲರೂ ಒಗ್ಗಟ್ಟಾದರೆ ಈ ದೇವಸ್ಥಾನಕ್ಕೂ ಕೂಡ ಮುಂದಿನ ವರ್ಷಗಳಲ್ಲಿ ಲಕ್ಷ ಜನ ಬರುವಂಥ ಸಂದರ್ಭಕ್ಕೆ ನೀವು ಈ ರೀತಿ ಸಂಕಲ್ಪ ಬಿಡ್ರಿ ಅನ್ನುವಂಥ ಮಾತನ್ನು ಹೇಳಿ, ಏನು ದರಿ ಆ, ಧರೆಲಿಂಗೇಶ್ವರ ಸ್ವಾಮಿಯ ಆಶೀರ್ವಾದ ನಿಮ್ಮೆಲ್ಲರಿಗೂ ಇರಲಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸಿ, ಆ, ಪೂಜ್ಯರಲ್ಲಿ ಕ್ಷಮೆಯನ್ನು ಕೇಳಿಕೊಂಡು ನಾವು ಕೂಡ ಈಗ ಬೇಳೂರು ಆದಿಚುಂಚನಗಿರಿ ಹೋಗಬೇಕಾಗಿರೋದ್ರಿಂದ ನಿಮ್ಮೆಲ್ಲ ನಿಮ್ಮೆಲ್ಲರಲ್ಲೂ ಮನವಿಯನ್ನು ಮಾಡಿಕೊಂಡು ನನ್ನ ಮಾತುಗಳು ವಿರಾಮ ಕೊಡ್ತೇನೆ. ಎಲ್ಲರಿಗೂ ಶರಣಾರ್ಥಿ.